ಧರಣೀಗರ್ಭಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಶಕ್ತಿಹಸ್ತಂ ತಂ ಮಂಗಳಂ ಪ್ರಣಮಾಮ್ಯಹಂ. ಓಂ ಅಮಂಗಾರಕಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಕುಜ ನಮಗೆ ರಕ್ತಕ್ಕೆ ಕಾರಕ, ಎನರ್ಜಿ, ಎಲ್ಲ ವಿಚಾರಗಳಿಗೆ ಕುಜನ ಪಾತ್ರ ಬಹಳ ಮುಖ್ಯ. ಇಲ್ಲಿ ಕುಜನ ಒಂದು ದಿನನಿತ್ಯದ ಜೀವನದಲ್ಲಿ ನಮ್ಮ ಬಾಡಿ ಲ್ಯಾಂಗ್ವೇಜಿಂದ ಹಿಡಿದು, ತಾವು ಒಂದು ಆ್ಯಟಿಟ್ಯೂಡಿಂದ ಹಿಡಿದು, ತಮ್ಮ ದೇಹದ ವಿಚಾರಗಳಿಂದ ಹಿಡಿದು ಕುಜ ಆಡಳಿತ ಮಾಡ್ತಕ್ಕಂಥದ್ದು ಇರುತ್ತೆ. ಅದು ಇದೇ ಕುಜ ಕರ್ಕಾಟಕ ರಾಶಿಯಲ್ಲಿ ನೀಚನಾಗಿ ವಕ್ರನಾಗಿದ್ದಾನೆ. ಇದೇ ತಿಂಗಳು ಇಪ್ಪತ್ತೊಂದನೇ ತಾರೀಕು ಜನವರಿಯಂದು ಕುಜ ತನ್ನ ಪಥ ಬದಲಾವಣೆ ಹಿಮ್ಮುಖ ಚಾಲನೆಯನ್ನು ತಗೊಳ್ತಿದ್ದಾನೆ ಮಿಥುನ ರಾಶಿಯವರು ಮಿಥುನ ರಾಶಿಗೆ. ಇದು ಸರಿಸುಮಾರು ಏಪ್ರಿಲ್ ಒಂದನೇ ತಾರೀಕುವರೆಗೂ ಕೂಡ ಮಿಥುನ ರಾಶಿಯಲ್ಲಿ ಇರ್ತಕ್ಕಂಥದ್ದು ನಾವು ನೋಡ್ಬೋದು. ವಕ್ರನಾಗಿ ಮುಂದುವರಿತಕ್ಕಂಥದ್ದು ಫೆಬ್ರವರಿ ಕೊನೆಯ ಭಾಗದವರೆಗೂ ಕೂಡ ವಕ್ರ ಸ್ಥಾನದಲ್ಲೇ ಮಿಥುನ ರಾಶಿಯಲ್ಲಿ ವಕ್ರನಾಗಿರ್ತಾನೆ. ಎನರ್ಜಿ ಡೌನ್, ವಕ್ರತೆ ಅಂದರೆ ಏನು? ಎನರ್ಜಿ ಕಾರಕ. ಕುಜ ಅಂದಟ್ಟಿಗೆ ನಮಗೆ ಎನರ್ಜಿಯನ್ನು ತೋರಿಸ್ತದೆ, ಹೋರಾಟದ ಮನೋಭಾವನ ತೋರಿಸ್ತದೆ, ಶತ್ರು ಸಂಹಾರವನ್ನು ನೋಡಿಸ್ತಕ್ಕಂಥದ್ದು ಇರುತ್ತೆ. ಜೊತೆಗೆ ನಮಗೆ ಒಂದು astrology ಪ್ರಕಾರ ನೋಡಿದಾಗ ಸೇನಾಧಿಪತಿ ಕ್ಯಾಪ್ಟನ್ ಅಂತ ನೋಡಿದ್ವಿ. ಅಂದರೆ ಆ ಒಂದು ಕೇಪಬಿಲಿಟಿ ಕಡಿಮೆ ಆಗ್ತಕ್ಕಂಥದ್ದು ನಾವು ಜಾತಕದಲ್ಲಿ ನೋಡ್ಬೋದು. ಕುಜ retrograde ಆದಾಗ ಒಮ್ಮೊಮ್ಮೆ ಭಾಳ ಉತ್ತಮ ಅಂತ ನೋಡಿದ್ವಿ. ಯಾಕೆ? ರೋಷಾವೇಶಗಳು ಕಡಿಮೆ ಆಗ್ತದೆ, ಸ್ವಲ್ಪ ಕೆಲವೊಂದು ವಿಚಾರಗಳಲ್ಲಿ ಯೋಚನೆಗಳನ್ನು ಮಾಡಿ ನಿರ್ಧಾರಗಳನ್ನು ತಗೊಳ್ತಾನೆ ಅಂತಕ್ಕಂಥದ್ದು ಪ್ರತೀತಿ. ಆದರೂ ಸಹಿತವಾಗಿ ಕುಜ ರ್ಯಾಪಿಡ್ ಇನ್ಕ್ರೀಸರ್, ರ್ಯಾಪಿಡ್ ಡಿಕ್ರೀಸರ್ ಅಂತ ಕೂಡ ನೋಡಿದ್ವಿ. ಸಮಸ್ಯೆಗಳನ್ನು ಎದುರಿಸ್ಬೋದು, ಸಮಸ್ಯೆಗಳನ್ನು ಮಾಡಬಹುದು, ಎರಡೂ ಕೂಡ ವ್ಯತಿರಿಕ್ತವಾಗಿರ್ತಕ್ಕಂಥ, ಅದಕ್ಕೆ ಒಂದು ಮತ್ತು ಎಂಟರ ಅಧಿಪತಿ. ಸಮಸ್ಯೆಗಳನ್ನು ನಿಭಾಯಿಸ್ಬೋದು, ಹಾಗೆ ಸಮಸ್ಯೆಗಳನ್ನು ಮಾಡ್ಬೋದು. ಇವೆರಡು ವಿಚಾರಗಳನ್ನು ನೋಡಿದ್ವಿ. ಕುಜನ ಒಂದು ಈ ರಿ ಹಿಮ್ಮುಖ ಚಾಲನೆ ಭಾಳ ಪ್ರಮುಖವಾಗಿ ಮೂರು ರಾಶಿಗಳಿಗೆ ಭಾಳ ಎಫೆಕ್ಟನ್ನು ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಮಿಕ್ಕ ರಾಶಿಗಳಿಗೆ ಯಾವ ರೀತಿ ಫಲಗಳನ್ನು ಕೊಡ್ತಕ್ಕಂಥದ್ದು ಇರುತ್ತೆ. ಕುಜ ಭಾಳ ಮುಖ್ಯವಾಗಿ ಈ ದಿನ ಅಂದರೆ ಈ ಪಾತ್ರಗಳು ನೋಡ್ತಕ್ಕಂಥದ್ದು ಏಪ್ರಿಲ್ವರೆಗೂ ಕೂಡ ಕುಜ ಮಿಥುನ ರಾಶಿಯಲ್ಲೇ ಮುಂದುವರಿತಕ್ಕಂಥದ್ದು ಇರುತ್ತೆ. ತದನಂತರ ಮತ್ತೆ ಕಟಕ ರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಅದು ಮುಂದಿನ ಒಂದು ಸಂಚಿಕೆಯಲ್ಲಿ ನಾನು ತಿಳಿಸ್ಕೊಡ್ತೇನೆ. ವಿಶೇಷವಾಗಿ ನಿಮ್ಮ ಜಾತಕದಲ್ಲಿ ಕುಜದಶ ಕುಜಭುಕ್ತಿಗಳು ನಡೀತಾ ಇದ್ದಂಥ ಸಂದರ್ಭ ಅಥವಾ ಅಂತರ್ಭುಕ್ತಿಯಲ್ಲಾದರೂ ಬರ್ತಾನೆ, ಯಾವಾಗ ಸ್ವಲ್ಪ ಎಫೆಕ್ಟ್ ಮಾಡೋಗ್ತಾನೆ. ಆ ಒಂದು ಸಂದರ್ಭಗಳಿಗೆ ಯಾವ ರೀತಿಯಾದಂಥ ಫಲಾನುಫಲಗಳನ್ನು ಎದುರಿಸ್ಬೋದಾಗ್ತದೆ ನಾವು.
ದ್ವಾದಶ ರಾಶಿ ಲಗ್ನಗಳಿಗೆ, ಅದರಲ್ಲೂ ಮೂರು ವಿಶೇಷವಾಗಿ ರಾಶಿ ಲಗ್ನದವರಿಗೆ ಸ್ವಲ್ಪ ಎಚ್ಚರ ಅಂತ ನೋಡಿದ್ವಿ. ಅದ್ಯಾವುದು ಅಂತ ತಿಳಿಸ್ತೀನಿ, ಕಾನ್ಸಂಟ್ರೇಷನ್ ಆಗಿ ನೋಡಿ. ಇವತ್ತಿನ ಒಂದು ಮೊದಲ ವಿಚಾರವಾಗಿ ಮೇಷರಾಶಿ ಮೇಷ ಲಗ್ನದವರ ಕುಜನ ಒಂದು ಈ ಹಿಮ್ಮುಖ ಚಾಲನೆ ಯಾವ ಪಾತ್ರಗಳನ್ನು ಕೊಡುತ್ತೆ ನೋಡಿ. ಮೂರು ಈ ಮೂರರ ಸ್ಥಾನಕ್ಕೆ ಬರ್ತಾ ಇದ್ದಾನೆ. ಮೂರರ ಸ್ಥಾನ ಪ್ರಯತ್ನದ ಸ್ಥಾನ, ಸಹೋದರ ಸಹೋದರಿಯರ ಸ್ಥಾನ, ನೆರೆಹೊರೆಯರ ಸ್ಥಾನ, ರೈಟಿಂಗ್ ಸ್ಥಾನ, ಪ್ರಯತ್ನದ ಸ್ಥಾನ ಅಂತ ನೋಡಿದ್ವಿ. ಇಲ್ಲಿ ವಿಳಂಬತೆ ಅಂತ ನೋಡಿದ್ವಿ. ವಿಳಂಬತೆ ಆಗ್ತದೆ, ಹಲವಾರು ಪ್ರಯತ್ನದ ಮೇಲೆಗೆ ಸಕ್ಸಸ್ ರೇಟ್ ಸಿಗ್ತಕ್ಕಂಥದ್ದು ತೋರಿಸ್ತದೆ. ಯಾರ್ಯಾರು ಈ ಕಮಿಷನ್ ಆಧಾರಿತ ವ್ಯಕ್ತಿಗಳಲ್ಲಿದ್ದೀರೋ, ತಾವು ಸ್ವಪ್ರಯತ್ನದಿಂದ ಕೆಲಸವನ್ನು ಮಾಡ್ತಿದ್ದೀರೋ, ಇವರೆಲ್ಲರಿಗೂ ಸಹಿತವಾಗಿ ಸ್ವಲ್ಪ ಬಿಸ್ನೆಸ್ಸಲ್ಲಿ ಅಡೆತಡೆಗಳು ಬರಬಹುದು, ಕಮಿಷನಲ್ಲಿ ಅಡೆತಡೆಗಳು ಬರಬಹುದು, ಅಥವಾ ಜಮೀನಿನ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಇವೆಲ್ಲ ವಿಚಾರಗಳನ್ನು ಕೇರ್ಫುಲ್ಲಾಗಿ ಇಟ್ಕೋಬೇಕು. ವಿದ್ಯಾರ್ಥಿಗಳಿಗೆ ಹಿನ್ನಡೆ ಇರ್ತಕ್ಕಂಥ ಸನ್ನಿವೇಶ ಬರ್ತದೆ. ಸ್ಪೋರ್ಟಿವ್ನೆಸ್ ಕಡಿಮೆ ಆಗ್ತದೆ, ಮಾತುಗಾರಿಕೆ ಕಡಿಮೆ ಆಗ್ತದೆ, ಬುದ್ಧಿಶಕ್ತಿ ವಿಳಂಬತೆಯನ್ನು ತೋರಿಸ್ತಕ್ಕಂಥದ್ದಿರುತ್ತೆ. ಹಲವಾರು ಪ್ರಯತ್ನದ ಮೇರೆಗೆ ಗೆಲುವನ್ನು ಸಾಧಿಸ್ಬೋದು. ಇದು ಮೇಷರಾಶಿ ಮೇಷಲಗ್ನಕ್ಕೆ. ಅದೇ ವೃಷಭ ರಾಶಿ ವೃಷಭ ಲಗ್ನಕ್ಕೆ ಕುಜನ ಹಿಮ್ಮುಖ ಚಾಲನೆ ಏನು ಮಾಡ್ತದೆ? ಸ್ವಲ್ಪ ನಷ್ಟವನ್ನು ಉಂಟು ಮಾಡ್ತದೆ, ಕೌಟುಂಬಿಕ ಕಲಹಗಳನ್ನು ಕೊಡಬಹುದು, ಅಥವಾ ಹಣಕಾಸಿನಲ್ಲಿ ಏರುಪೇರುಗಳನ್ನು ಮಾಡಬಹುದು, ತಮ್ಮ ಮಾತಿನಿಂದಲೇ ಸಮಸ್ಯೆಗಳು ಕ್ರಿಯೇಟ್ ಆಗ್ಬೋದು. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಎರಡರ ಸ್ಥಾನ ಧನಸ್ಥಾನಕ್ಕೆ ಬಂದಿದ್ದಾನೆ. ವ್ಯಾಪಾರ ವಹಿವಾಟುಗಳು ಸ್ವಲ್ಪ ಕೊಂಚ ಹಿನ್ನಡೆ ಆಗ್ತಕ್ಕಂಥದ್ದು ಇರುತ್ತೆ ಕುಜ ನಿಮ್ಮ ರಾ ಇದರಲ್ಲಿ ದಶಾಭುಕ್ತಿಗಳಲ್ಲಿದ್ದಾಗ. ಹನ್ನೆರಡರ ಅಧಿಪತಿ ಎರಡರಲ್ಲಿ ವಕ್ರನಾಗಿದ್ದಾನೆ, ಏಳರ ಅಧಿಪತಿ ಎರಡರಲ್ಲಿ ವಕ್ರನಾಗಿದ್ದಾನೆ. ಬಿಸ್ನೆಸ್ಸು ನಷ್ಟ, ಆರೋಗ್ಯ ಇವೆಲ್ಲ ವಿಚಾರಗಳನ್ನು ನೋಡಿದ್ವಿ. ವಿದೇಶ ಪ್ರಯಾಣ ಏನಾದರೂ ಹಮ್ಮಿಕೊಂಡಿದ್ದೀರಾ, ಅಲ್ಲಿ ವಿಳಂಬತೆ ತೋರಿಸ್ತದೆ. ಹಣಕಾಸಿನಲ್ಲಿ ಸಮಸ್ಯೆ ಬರ್ಬೋದು, ಕೌಟುಂಬಿಕ ಕಲಹಗಳು ಬರಬಹುದು. ಇವೆಲ್ಲ ವಿಚಾರಗಳು ಹಿನ್ನಡೆ ಆಗ್ತಕ್ಕಂಥದ್ದಿರುತ್ತೆ. ಅದೇ ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ಭಾಳ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥ ಕಾಲ. ಕೆಲಸದಲ್ಲಿ ಅಧಿಕವಾಗಿರ್ತಕ್ಕಂಥ ಒತ್ತಡ ಅಥವಾ ಲಾಭದಲ್ಲಿ ಕೊರತೆಗಳಾಗ್ಬೋದು, ಸ್ನೇಹಿತರುಗಳಿಂದ ಮೋಸ ಹೋಗ್ತಕ್ಕಂಥದ್ದಿರ್ಬೋದು, ದಾಂಪತ್ಯದಲ್ಲಿ ವಿರಸಗಳು ಉತ್ಪನ್ನ ಆಗ್ಬೋದು, ನಿಮ್ಮನ್ನು ಎಲ್ಲರೂ ಕೂಡ ಸ್ವಲ್ಪ ಬ್ಲೇಮ್ ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಇವೆಲ್ಲ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗ್ತದೆ. ತಮ್ಮ ನಿರ್ಧಾರಗಳು ಬಹಳ ಮುಖ್ಯವಾಗಿ ಪಾತ್ರಗಳನ್ನು ವಹಿಸ್ತದೆ. ತಾವು ದುಡುಕಿ ಯಾವುದೇ ನಿರ್ಧಾರಗಳನ್ನು ತಗೊಳ್ಳೋದು ಬೇಡ. ಸಮಾಲೋಚನೆ ಸಮಾಚಿತ್ತರಾಗಿ ಮಿಥುನ ರಾಶಿ ಮಿಥುನ ಲಗ್ನದವರು ತಗೋಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಬರ್ತದೆ. ರೋಷಾವೇಶಗಳಿಂದ ಏನಾದರೂ ಸಮಸ್ಯೆಗಳನ್ನು ಕ್ರಿಯೇಟ್ ಮಾಡಿಕೊಂಡ್ರೆ ಖಂಡಿತವಾಗಿ ತಾವು ಮುಂದೆ ಸ್ವಲ್ಪ ಸಫರ್ ಪಡ್ತಕ್ಕಂಥ ಸನ್ನಿವೇಶ ಬರ್ತದೆ. ಸ್ವಲ್ಪ ಜಾಗರೂಕತೆ ಇರಬೇಕಾಗತ್ತೆ ಎಲ್ಲ ವಿಚಾರದಲ್ಲಿ. ಸಮಾಧಾನದ ವಾತಾವರಣವನ್ನು ತಾವು ಬೆಳೆಸ್ಕೋಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ರೋಷಾವೇಶ ಎಲ್ಲ ಬರ್ತದೆ, ಆದರೆ ಬುದ್ಧಿ ವಿಕಸನೆ, ನಾನು ಮಾಡ್ತಾ ಇರೋದು ಸರಿನಾ, ಹೇಗೆ, ಅಥವಾ ಕೆಲಸದಲ್ಲಿ ಇನ್ನೂ ಪ್ರಯತ್ನಗಳನ್ನು ಮಾಡಬೇಕಾ, ಸ್ನೇಹಿತರನ್ನು ನಂಬಬೇಕಾ? ಬಟ್ ನಾನು ಒಂದು ವಿಚಾರ ತಿಳಿಸ್ತೀನಿ, ಸ್ನೇಹಿತರಿಂದ ಮೋಸ ಹೋಗ್ತಕ್ಕಂಥದ್ದಿರುತ್ತೆ, ಬಿ ಕೇರ್ಫುಲ್, ಸ್ವಲ್ಪ ಎಚ್ಚರಿಕೆಯನ್ನು ನೋಡಿಸ್ಕೊಳ್ಳಿ. ಕಟಕ ರಾಶಿ ಕಟಕ ಲಗ್ನಕ್ಕೆ ಪರಿಹಾರಗಳನ್ನು ಮುಂದೆ ತಿಳಿಸ್ಕೊಡ್ತೇನೆ. ಕಟಕ ರಾಶಿ ಕಟಕ ಲಗ್ನಕ್ಕೆ ಹನ್ನೆರಡರ ಸ್ಥಾನ ವಕ್ರ. ನೋಡಿ, ದಶಮಾಧಿಪತಿ ಅಂತ ಕರೆದ್ವಿ, ಜೊತೆಗೆ ಪಂಚಮಾಧಿಪತಿ ಅಂತ ಕೂಡ ಕರೆದ್ವಿ. ಯೋಗಕಾರಕ ಕಟಕ ರಾಶಿ ಕಟಕ ಲಗ್ನಕ್ಕೆ ಹನ್ನೆರಡರ ಸ್ಥಾನ ವಕ್ರಸ್ಥಾನದಲ್ಲಿದ್ದಾನೆ. ವಿಳಂಬತೆ, ಹಣಕಾಸಿನಲ್ಲಿ ಸಮಸ್ಯೆಯನ್ನು ಎದುರಿಸ್ಬೋದು, ಆರೋಗ್ಯದಲ್ಲಿ ಸಮಸ್ಯೆಯನ್ನು ಎದುರಿಸ್ಬೋದು, ಅಧಿಕಾರದಲ್ಲಿ ಸಮಸ್ಯೆಯನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು, ಅಧಿಕಾರ ಕಳ್ಕೊಳ್ಳೂಬಹುದು ಕೆಲವೊಂದು ಸಾರಿಯಾಗಿ. ವಿಶೇಷವಾಗಿ ಕಟಕ ರಾಶಿ ಕಟಕ ಲಗ್ನದವ್ರಿಗೆ ಭಾಳ ವಿಶೇಷ ಪಾತ್ರಗಳನ್ನು ತಾವು ಏನಾದರೂ ಬಂಡವಾಳ ಹೂಡ್ತಿದ್ದೀರಿ ಎಂದಾಗ ಸ್ವಲ್ಪ ಸ್ಥಗಿತವನ್ನು ಮಾಡಿ ಕಾಲದವರೆಗೂ, ಬೇಡ, ಅಷ್ಟು ಉತ್ತಮತೆ ಇಲ್ಲ. ಯಾಕೆಂದರೆ ಹಿಮ್ಮುಖ ಚಾಲನೆ ಹನ್ನೆರಡು ನಿಧಾನ ಲಾಸ್ಗಳು ಕೂಡ ಕೊಡ್ತಕ್ಕಂಥದ್ದಿರುತ್ತೆ, ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ಸಾಧ್ಯವಾದಷ್ಟು ನೀವು ಈ ಸಂದರ್ಭ ಬಂಡವಾಳವನ್ನು ಹೂಡೋದು ಬೇಡ. ಸಿಂಹರಾಶಿ ಸಿಂಹ ಲಗ್ನಕ್ಕೆ ಏನು ಸಮಸ್ಯೆ ಇಲ್ಲ, ಲಾಭದಲ್ಲಿ ಕೊರತೆ ಆಗ್ಬೋದು, ನಿಧಾನ ಮಂದಗತಿಯಲ್ಲಿ ಬರ್ಬೋದು, ಬಟ್ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ನಷ್ಟ ಇತ್ತು ಇಲ್ಲಿವರೆಗೂ, ಸಮಸ್ಯೆ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಲಾಭ. ಆದರೆ ವಕ್ರ ಹನ್ನೊಂದರ ಸ್ಥಾನ ವಕ್ರ, ಹನ್ನೊಂದರ ಸ್ಥಾನ ವಕ್ರನಿದ್ದಾಗ ಲಾಭದಲ್ಲಿ ಕೊರತೆ ಆಗ್ಬೋದು, ಭಾಗ್ಯದಲ್ಲಿ ಸ್ವಲ್ಪ ನಿಧಾನ ಮಂದಗತಿ ಆಗ್ಬೋದು, ಪ್ರಯಾಣಗಳಲ್ಲಿ ಸಂಧಾನದಲ್ಲಿ ವಿಳಂಬತೆ ಆಗಬಹುದು, ನೋಡ್ಕೊಳ್ಳಿ. ಕೌಟುಂಬಿಕ ಕಲಹಗಳಿತ್ತು, ಸಂಧಾನ ಮಾಡೋಕ್ಕೋದ್ರೂ ವಿಳಂಬತೆ ಅಂತ ನೋಡಿದ್ರು, ಇಲ್ಲಿ ಸ್ವಲ್ಪ ತೊಂದರೆ ತೋರಿಸ್ತಾ ಇದೆ. ಹಾಗೆ ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ನೋಡೋಣ. ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ಮೂರು ಮತ್ತು ಎಂಟರ ಅಧಿಪತಿ ದಶಮ ಸ್ಥಾನದಲ್ಲಿ ವಕ್ರ. ಕೆಲಸದಲ್ಲಿ ಬಾಸ್ ಕಿರಿಕಿರಿಗಳು ಸ್ಟಾರ್ಟ್ ಆಗುತ್ತೆ, ಒತ್ತಡಗಳು ಸ್ಟಾರ್ಟ್ ಆಗುತ್ತೆ, ಹೆಸರು ಕೀರ್ತಿ ಪ್ರತಿಷ್ಠೆಯಲ್ಲಿ ಸ್ವಲ್ಪ ಮಟ್ಟಿಗೆ ಅಪಚ್ಯುತಿ ಬರಬಹುದು. ಕೆಲಸ ಸರಿಯಾಗಿ ಮಾಡ್ತಾ ಇಲ್ಲ, ಟೀಮ್ ಲೀಡ್ ಸರಿಯಾಗಿ ಮಾಡ್ತಾ ಇಲ್ಲ, ಯಾಕೆ ಕ್ವಶನ್ ಅರೈಸ್ ಆಗುತ್ತೆ, ಬಿ ಕೇರ್ಫುಲ್. ಇದ್ದಕ್ಕಿದ್ದಾಗೆ ಏನಾದರೂ ಒಂದು ಸಮಸ್ಯೆಗಳು ಕೆಲಸದಲ್ಲಿ ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಆದರೂ ಪ್ರಯತ್ನದ ಮೇಲಕ್ಕೆ ಕೇಂದ್ರ ಭಾವ ಆಗಿರೋದ್ರಿಂದ ಫಿಫ್ಟಿ ಫಿಫ್ಟಿ ಕನ್ಸೆಷನ್ ನಡೆಯುತ್ತೆ. ಹಾಗೆ ತುಲಾರಾಶಿ ತುಲಾ ಲಗ್ನಕ್ಕೆ ಹೋಗೋಣ. ನೋಡಿ, ತುಲಾರಾಶಿ ತುಲಾ ಲಗ್ನಕ್ಕೆ ಎರಡು ಮತ್ತು ಏಳರ ಅಧಿಪತಿ ಕೂತಿರ್ತಕ್ಕಂಥದ್ದು ಒಂಬತ್ತರ ಸ್ಥಾನದಲ್ಲಿ ಕೂತಿದ್ದಾನೆ. ಸ್ವಲ್ಪ ಕಾರ್ಯತೆ ವಿಳಂಬತೆ ಆಗ್ಬೋದು, ತೊಂದರೆ ಇಲ್ಲ, ನಡೆಯುತ್ತೆ, ಮ್ಯಾಕ್ಸಿಮಮ್ ನಡೆಯುತ್ತೆ. ಪ್ರಯಾಣದಲ್ಲಿ ವಿಳಂಬತೆ ತೋರಿಸ್ಬೋದು, ಅಥವಾ ಕಮಿಷನ್ ಆಧಾರಿತದಲ್ಲಿ ತಮ್ಮ ಬುದ್ಧಿ ಈ ವಿಚಾರದಲ್ಲಿ ಸ್ವಲ್ಪ ಮಂದ ಚಾಲನೆ ಆಗ್ಬೋದು, ಬಟ್ ಓಕೆ, ಅಂಥ ಸಮಸ್ಯೆಗಳನ್ನೇ ಕಾಣಿಸ್ಕೊಳ್ತಕ್ಕಂಥ ಸಾಧ್ಯತೆ ಇಲ್ಲ. ಹಾಗೆ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ಒಂದು ಮತ್ತು ಆರರ ಅಧಿಪತಿ ಅಷ್ಟಮ ಸ್ಥಾನದಲ್ಲಿ ವಕ್ರನಾಗಿದ್ದಾನೆ. ಕಷ್ಟಗಳು ಬಂದರೆ ದೀರ್ಘವಾಗಿದ್ದು ಬಿಡುತ್ತದೆ, ಸ್ವಲ್ಪ ನೋಡ್ಕೋಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ.
ಲಗ್ನಾಧಿಪತಿನೇ ಆಗಿರೋದ್ರಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗುತ್ತೆ. ತಾವು ಮಾತಿನಲ್ಲಿ ಹಿಡಿತಗಳನ್ನು ಸಾಧಿಸಬೇಕಾಗುತ್ತೆ. ದಾಂಪತ್ಯದಲ್ಲಿ ವಿರಸಗಳು ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ, ಅಥವಾ ಶತ್ರುಗಳ ಬಾಧೆಗಳು ಜಾಸ್ತಿ ಆಗ್ತದೆ. ಸ್ವಲ್ಪ ನೋಡ್ಕೋಬೇಕು, ಅನಿವಾರ್ಯತೆ ಇದೆ. ಮ್ಯಾಕ್ಸಿಮಮ್ ತಾವು ನೋಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ದುಡುಕಿ ನಿರ್ಧಾರಗಳನ್ನು ತಗೊಳ್ಳೋದು ಬೇಡ. ಸ್ವಲ್ಪ ಕಷ್ಟ ಕಾರ್ಪಣ್ಯಗಳಿಗೆ ಸಿಗತಕ್ಕಂಥ ಸನ್ನಿವೇಶಗಳು ಬರ್ತದೆ, ಎಚ್ಚರ. ಧನುರಾಶಿ ಧನು ಲಗ್ನಕ್ಕೆ ಸಪ್ತಮ ಸ್ಥಾನಕ್ಕೆ ವಕ್ರನಾಗಿ ಕೂತಿದ್ದಾನೆ. ಬಿಸ್ನೆಸ್ಸಲ್ಲಿ ಅಡೆತಡೆಗಳು ಬರ್ತದೆ, ನಷ್ಟಗಳನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಜೊತೆಗೆ ಸಾರ್ವಜನಿಕರೊಟ್ಟಿಗೆ ಉತ್ತಮ ಬಾಂಧವ್ಯತೆಯನ್ನು ಕಾಪಾಡ್ಕೊಳ್ತಕ್ಕಂಥದ್ದು ಸಮಸ್ಯೆ ಬರಬಹುದು. ಪ್ರೀ ಪ್ರೀತಿಯಲ್ಲಿ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಎಚ್ಚರ, ಖಂಡಿತವಾಗಿ ಎಚ್ಚರ ಇರ್ತಕ್ಕಂಥದ್ದು ಭಾಳ ಮುಖ್ಯ. ಪ್ರೀತಿಯಲ್ಲಿ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಭಾಳ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಿ. ಧನುರಾಶಿ ಧನುಲಗ್ನಕ್ಕೆ ಹಣಕಾಸಿನ ವಿಚಾರ, ತಾವು ಪ್ರೀತಿಯ ವಿಚಾರ, ತಮ್ಮ ಸಂಗಾತಿಯ ವಿಚಾರದಲ್ಲಿ ಚೂರು ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಹಾಗೆ ಮಕರ ರಾಶಿ ಮಕರ ಲಗ್ನಕ್ಕೆ, ಮಕರ ರಾಶಿ ಮಕರ ಲಗ್ನಕ್ಕೂ ಸಹಿತವಾಗಿ ಕಾರ್ಯದಲ್ಲಿ ಸ್ವಲ್ಪ ವಿಳಂಬತೆ, ನಿಧಾನ ಆದರೂ ಓಕೆ ನಡೆಯುತ್ತೆ, ಏನು ತೊಂದರೆ ಇಲ್ಲ. ಮ್ಯಾಕ್ಸಿಮಮ್ ನಿಧಾನ ಆಗ್ಬೋದು, ಬಟ್ ಪ್ರಧಾನ ಇರುತ್ತೆ. ಹಲವಾರು ಪ್ರಯತ್ನದ ಮೇರೆಗೆ ಗೆಲುವನ್ನು ಸಾಧಿಸ್ಕೋಬೋದು. ಮಕರ ರಾಶಿ ಮಕರ ಲಗ್ನಕ್ಕೆ ಅಂಥ ಸಮಸ್ಯೆಗಳು ಕಾಣಿಸ್ತಾ ಇದೆ. ಹಾಗೆ ಕುಂಭರಾಶಿ ಕುಂಭ ಲಗ್ನಕ್ಕೆ ಹೋಗೋಣ. ನೋಡಿ, ಕುಂಭರಾಶಿ ಕುಂಭ ಲಗ್ನಕ್ಕೂ ಸಹಿತವಾಗಿ ಮ್ಯಾಕ್ಸಿಮಮ್ ಸ್ವಲ್ಪ ಸ್ಪೋರ್ಟಿವ್ನೆಸ್ ಕಡಿಮೆ ಆಗ್ಬೋದು. ಪ್ರೀತಿಯಲ್ಲಿ ಸ್ವಲ್ಪ ವಿಳಂಬತೆ ಅಂತ ನೋಡಿದ್ವಿ. ಚೂರು ಮೋಸ ಹೋಗ್ತಕ್ಕಂಥ ಸನ್ನಿವೇಶ ಬರ್ಬೋದು, ಅಥವಾ ಮಂದಗತಿ ಆಗಬಹುದು, ಸೋಂಬೇರಿತನ ಕಾಡ್ತಕ್ಕಂಥ ಸನ್ನಿವೇಶ ಬರ್ಬೋದು. ಕ್ರಿಯೇಟಿವಿಟಿಯಲ್ಲಿ ಸ್ವಲ್ಪ ವಿಳಂಬತೆಯನ್ನು ತೋರಿಸ್ಬೋದು ಕುಂಭರಾಶಿ ಕುಂಭಲಗ್ನಕ್ಕೆ. ವಿದ್ಯಾರ್ಥಿಗಳಿಗೆ ಕೊಂಚ ಹಿನ್ನಡೆ ಆಗಬಹುದು, ಅಭ್ಯಾಸದಲ್ಲಿ ಕೊರತೆಗಳು ಬರಬಹುದು. ಇವೆಲ್ಲ ತೋರಿಸ್ತದೆ. ಮೂರು ಮತ್ತು ಐದರ ಮೂರು ಮತ್ತು ಒಂಬತ್ತರ ಅಧಿಪತಿ ಐದರ ಸ್ಥಾನದಲ್ಲಿ ಅಂದಾಗ ಕ್ರಿಯೇಟಿವಿಟಿ ಅಂತ ನೋಡಿದ್ವಿ. ಸ್ವಲ್ಪ ಲೇಸಿನೆಸ್, ಕಾರ್ಯಗಳು ಸ್ವಲ್ಪ ವಿಳಂಬತೆಯನ್ನು ತೋರಿಸ್ಬೋದು. ಪಂಚಮ ಸ್ಥಾನ ಪೂರ್ವಪುಣ್ಯ ಸ್ಥಾನ ಆಗಿರೋದ್ರಿಂದ ಕುಜ ಐದರ ಸ್ಥ ಐದರ ಸ್ಥಾನದಲ್ಲಿ ವಕ್ರನಾಗಿದ್ದಾನೆ ಅಂದಾಗ ಆ ಥರದ ಪಂಚಮ ಸ್ಥಾನ ಆರೋಗ್ಯ, ನಿಮ್ಮ ಪ್ರೀತಿಯ ಸ್ಥಾನ, ಟ್ರೇಡಿಂಗ್ ಸ್ಥಾನ ಮಂದಗತಿ ಆಗ್ತದೆ. ಮಂದಗತಿಯಲ್ಲಿ ಚಾಲನೆ ಇರತಕ್ಕಂಥದ್ದು ನೋಡ್ಬೋದು. ಹಾಗೆ ಕೊನೆಯದಾಗಿ ಮೀನರಾಶಿ ಮೀನಲಗ್ನಕ್ಕೆ ನೋಡೋಣ. ಮೀನರಾಶಿ ಮೀನಲಗ್ನಕ್ಕೆ ಇಲ್ಲಿ ವಿಶೇಷತೆಯನ್ನು ನೋಡಿದಾಗ ಎರಡು ಮತ್ತು ಒಂಬತ್ತರ ಅಧಿಪತಿ ಅಂತ ನೋಡಿದ್ವಿ. ಚತುರ್ಥ ಭಾವದಲ್ಲಿ ವಕ್ರ ಅಂದರೆ ವ್ಯವಸಾಯ, ಹಣಕಾಸು ಅಥವಾ ಏನಾದರೂ ಮನೆ ಕಟ್ತಾ ಇದ್ದೀರಿ ಅಂದಾಗ ಇಲ್ಲಿ ವಿಳಂಬತೆಯನ್ನು ತೋರಿಸ್ತದೆ. ಮಾನಸಿಕ ಅಸಮತೋಲನ ಕಾಣಿಸ್ಕೋಬೋದು, ಅಥವಾ ತಾವು ಹಲವಾರು ಪ್ರಯತ್ನದ ಮೇಲೆಗೆ ಗೆಲುವನ್ನು ಸಾಧಿಸ್ಬೋದು. ತಾಯಿಯ ವಿಚಾರದಲ್ಲಿ ಕೊಂಚ ಹಿನ್ನಡೆ ಆಗ್ಬೋದು, ತಾಯಿಯ ಆಸ್ತಿಯ ವಿಚಾರದಲ್ಲಿ ಕೊರತೆಗಳು ಬರಬಹುದು. ಆದರೂ ಸಹಿತ ಕೇಂದ್ರಗತ ಆಗಿರೋದ್ರಿಂದ ಇಲ್ಲೂ ಕೂಡ ಮೀನರಾಶಿ ಮೀನಲಗ್ನಕ್ಕೆ ಅಂಥ ಸಮಸ್ಯೆಗಳೇನು ಕಾಣಿಸೋದಿಲ್ಲ. ಓಕೆ, ನಡೆಯುತ್ತೆ, ಏನು ಸಮಸ್ಯೆಗಳಿಲ್ಲ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ವಿದ್ಯಾಭ್ಯಾಸದಲ್ಲಿ ಮಂದಗತಿಯ ಚಾಲನೆ ಬರಬಹುದು. ಚತುರ್ಥ ಭಾವ ಆಗಿರೋದ್ರಿಂದ ಮನೆಯ ವಿಚಾರದಲ್ಲಿ ಸ್ವಲ್ಪ ನಿಧಾನ ಮಂದಗತಿ ಆಗ್ಬೋದು ಅಷ್ಟೇ. ಬಟ್ ಎಂಥ ಸಮಸ್ಯೆಗಳೇನು ಕಾಡ್ತಕ್ಕಂಥದ್ದಿರಲ್ಲ. ಆದರೆ ನಾನು ಹೇಳಿದಾಗೆ ಮೂರು ರಾಶಿಯವರಿಗೆ ಮಿಥುನ, ಕಟಕ ಹಾಗೆ ವೃಶ್ಚಿಕದವರು ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ಹನುಮಾನ್ ಚಾಲೀಸವನ್ನು ಪಠಣೆ ಮಾಡಿ, ತೊಗರಿ ಬೇಳೆಯನ್ನು ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ, ಆಂಜನೇಯ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು ಈ ಸಂದರ್ಭದಲ್ಲಿ. ಹಾಗೆ ಕೆಂಪು ಕಲ್ಸಕ್ಕರೆಯನ್ನು ಆಗಿಂದಾಗೆ ದಾನ ಕೊಡಿ. ಹನುಮಾನ್ ಚಾಲೀಸ ಪಠಣೆ ನಿತ್ಯ ಭಾಳ ವಿಶೇಷತೆ. ಒಂದು ವಿಚಾರ ನಾನು ಮೊದಲೇ ಹೇಳ್ತಾ ಇದ್ದೇನೆ ನೋಡಿ, ಇವ್ರಿಗೆ ಮೂರು ರಾಶಿಗಳಿಗೆ ಕೆಲವೊಬ್ಬೊಬ್ಬ ಆತಂಕಗಳು ಹಿಂದೆ ಮೋಸ ಆಗಿದೆ. ಕುಜ ನಿಮಗೆ ಅಷ್ಟಮ ಸ್ಥಾನದಲ್ಲಿದ್ದಾಗ ಮ್ಯಾಕ್ಸಿಮಮ್ ಸಮಸ್ಯೆ ಬಂದಿದೆ. ಅನ್ನೋನ್ ಪರ್ಸನ್ನಿಂದ ಅನ್ನೋನ್ ಆಗಿ ಹಣಗಳನ್ನು ಕಳ್ಕೊಂಡಿದ್ದೀರಿ ಅಥವಾ ಸಮಸ್ಯೆಗಳನ್ನು ಎದುರಿಸಿದ್ದೀರಿ, ಆರೋಗ್ಯದಲ್ಲಿ ಸಮಸ್ಯೆಗಳನ್ನು ಎದುರಿಸಿದ್ದೀರಿ, ಹಣಕಾಸಿನಲ್ಲಿ ಸಮಸ್ಯೆಗಳನ್ನು ಎದುರಿಸಿದ್ದೀರಿ. Be careful. ಇವಾಗಲೂ ಕೂಡ ಅದು ವಾಪಸ್ ಹೋಗ್ತಾ ಇರೋದ್ರಿಂದ ಎಚ್ಚರಿಕೆ ಅಷ್ಟೇ. ಯಾವುದೇ ಆ ಥರದ ಸನ್ನಿವೇಶ ಬಂತೆ ಲೆಫ್ಟ್ it, ದೂರ ಆಗ್ತಕ್ಕಂಥದ್ದೇ ಜಸ್ಟ್ ಪರಿಹಾರ. ನಿಮ್ಗೆ ಅತ್ಯಂತ ಸರಳ ಪರಿಹಾರಗಳಲ್ಲೊಂದೇನು ಸಮಾಧಾನ. ಯೋಚನೆ ಮಾಡಬೇಕಾದ ದುಡುಕಿನ ನಿರ್ಧಾರಗಳನ್ನು ತಪ್ಪಿಸ್ಬೇಕಾಗುತ್ತೆ. This is not a good time for these. ಏನಾದರೂ ಇನ್ವೆಸ್ಟ್ಮೆಂಟು ಮತ್ತೊಂದು ಮಾಡಲಿಕ್ಕೆ ಉತ್ತಮದ ಕಾಲವಲ್ಲ. ನಿರ್ಧಾರಗಳನ್ನು ತಗೊಳ್ಳೋದಕ್ಕೂ ಉತ್ತಮ ಕಾಲವಲ್ಲ. ಮೂರು ರಾಶಿಗಳಿಗೆ ಲಗ್ನದವ್ರಿಗೆ, ಮೂರು ರಾಶಿ ಲಗ್ನದವ್ರಿಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸಾಧ್ಯವಾದಷ್ಟು ನಾನು ಹೇಳ್ದಾಗೆ ಹನುಮಾನ್ ಚಾಲೀಸ ಪಠಣೆ ಮಾಡ್ತಕ್ಕಂಥದ್ದು ಅಥವಾ ಓಂ ಅಮ್ಮಂಗಾರಕಾಯ ನಮಃ, ಓಂ ಅಮ್ಮಂಗಾರಕಾಯ ನಮಃ. ನೋಡಿ, ಮಿಥುನ ರಾಶಿ ಮಿಥುನ ಲಗ್ನಕ್ಕೂ ಆರು ಮತ್ತು ಹನ್ನೊಂದರ ಅಧಿಪತಿ ಲಾಭ, ನಿಮ್ಮ ಕೆಲಸದಲ್ಲಿ ಪ್ರಯತ್ನ, ಇದು ಕೂಡ ವಕ್ರ. ಕಟಕ ರಾಶಿಗೆ ಯೋಗಾಧಿಪತಿಯಾಗಿರ್ತಕ್ಕಂಥದ್ದು ವಕ್ರ ಹನ್ನೆರಡರ ಸ್ಥಾನದಲ್ಲಿ. ರಾಶಿ ಅಧಿಪತಿ ಲಗ್ನಾಧಿಪತಿ ಒಂದು ಆರು ಕೆಲಸದಲ್ಲಿ ವಿಳಂಬತೆಯನ್ನು ತೋರಿಸೋದು ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ. ಮೂರರವ್ರಿಗೆ ಸ್ವಲ್ಪ ಎಚ್ಚರ, ಮಿಕ್ಕವ್ರಿಗೆ ಸಾಧಾರಣವಾಗಿರ್ತಕ್ಕಂಥ ಫಲಗಳಿರುತ್ತೆ, ತಲೆ ಕೆಡಿಸ್ಕೋಬೇಡಿ. ನಿಮ್ಮ ದಶಾಭುಕ್ತಿಗಳಲ್ಲಿ ಕುಜದಶ ಕುಜಭುಕ್ತಿಗಳಿದ್ದರೆ ಎಫೆಕ್ಟ್ ಮೋರ್ ಇರುತ್ತೆ, ಇಲ್ಲಾಂದರೆ ಏನು ತಲೆ ಕೆಡಿಸ್ಕೊಳ್ತಕ್ಕಂಥ ಅಗತ್ಯ ಇಲ್ಲ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.